ಬಡವ ವಿಶ್ವನ ಬಾಳಿನಲ್ಲಿ ನೆಲೆ ಎಬ್ಬಿಸಿ ಅವನ ಮನೆಯಲ್ಲಿ ಬಿರುಗಾಳಿನೇ ಎಬ್ಬಿಸಿ ಬಿಡಬಹುದು.
ಎಸ್ ಮೇಘರಾಜ್, ಹೇಗಾದರೂ ಮಾಡಿ ಆ ಬಡ ವಿಶ್ವನ ಬಾಳಿಗೆ ಬೆಂಕಿ ಹಚ್ಚಲೇಬೇಕು. ಅವಾಗಲೇ ನನ್ನ ಮನಸ್ಸಿಗೆ ಸಮಾಧಾನ. ಹೇಗಾದ್ರೂ ಮಾಡಿ ಅವನಿಗೊಂದು ಗತಿ ಕಾಣಿಸ್ಲೇಬೇಕು. ಅದಕ್ಕಾಗಿ ನಾನು ಏನು ಮಾಡಲು ಹೆಸೋದಿಲ್ಲ. ಹೇಳಿ ಮೇಘರಾಜ್, ನಾನು ಏನ್ ಮಾಡ್ಬೇಕು?
ನೋಡು ವಾಸಂತಿ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಈ ಜಗವನ್ನೇ ಗೆಲ್ಲಬಲ್ಲಳು. ಆದರೆ ಹೆಣ್ಣು ಸ್ವಾರ್ಥಿ, ಗಂಡು ಕೀರ್ತಿ ಎಂದು ಹೇಳಿದ್ದಾರೆ. ನಿನ್ನ ಸ್ವಾರ್ಥಕ್ಕೋಸ್ಕರ ವಿಶ್ವನ ಬಾಳಿನಲ್ಲಿ ಬಿರುಗಾಳಿ ಎಬ್ಬಿಸಲೇಬೇಕು. ಆ ವಾಸಂತಿ, ಬಾಯ್.
ಹಾಗಾದ್ರೆ ನಮ್ಮಿಬ್ಬರ ಪ್ರೀತಿ?
ಅದಕ್ಕಂತಲೇ ಹೇಳಿದ್ದೇನೆ, ಹೆಣ್ಣು ಸ್ವಾರ್ಥಿಯಾಗಬೇಕು ಎಂದು. ನಾನು ಹೇಳಿದ ಕೆಲಸ ಮಾಡಿ ತೋರಿಸು. ಆದರೆ ನೀನು ಇಲ್ಲಿದ್ದರೇನು ಅಲ್ಲಿದ್ದರೇನು, ಎಂದಿದ್ದರೂ ನೀನು ನನ್ನ ಪ್ರಿಯಸಿ ವಾಸಂತಿ. ಓಹೋ, ಅಲ್ಲಿ ನೋಡು, ನಾನು ಹೇಳಿದ ಪ್ರಕಾಶ ಇತ್ತ ಕಡೆ ಬರುತ್ತಿದ್ದಾನೆ. ನಾನು ಹೇಳಿದ ಮಹಾಕಾರ್ಯವನ್ನು ಚಾಚು ತಪ್ಪದೆ ಪಾಲಿಸಿ ಜಯಶೀಲಳಾಗು. ಡಾರ್ಲಿಂಗ್, ಬರ್ತೀನಿ.
ನಿಜ, ಮೇಘರಾಜ್ ಹೇಳಿದ ಹಾಗೆ ನಾನು ಮಾಡ್ಲೇಬೇಕು. ಆ ವಿಶ್ವನ ಬಾಳಿಗೆ ಬೆಂಕಿ ಹಚ್ಚಲೇಬೇಕು. ಅದಕ್ಕೋಸ್ಕರ ನಾನು ಏನು ಮಾಡ್ಲು ಹೆಸೋದಿಲ್ಲ. ನಿಂತ್ಕೊಳ್ಳಿ ಪ್ರಕಾಶ್, ನಿಮ್ಮ ಜೊತೆ ಸ್ವಲ್ಪ ಮಾತನಾಡೋದಿತ್ತು. ನಿಮ್ಮದೇನು ಅಭ್ಯಂತರವಿಲ್ಲವೆಂದ್ರೆ?
ಛೇ ಛೇ, ಮಾತನಾಡಿ. ಮಾತನಾಡೋದ್ರಲ್ಲಿ ಯಾವ ಅಭ್ಯಂತರ ಇಲ್ಲ. ನಾನು ನೀನು ಕೂಡಿ ಕಲ್ತವರ ನಿಮಗೆ ಮಾತನಾಡಿ.
ನೋಡಿ ನೋಡಿ ಪ್ರಕಾಶ್, ಬಹಳ ದಿನದಿಂದ ನಾನು ನಿಮ್ಮನ್ನೊಂದು ಮಾತು ಕೇಳಬೇಕು ಅಂತಿದ್ದೆ. ಅದು ಆದ್ರೆ
ವಾಸಂತಿ, ಏಕೆ ಸಂಕೋಚ ಪಡ್ತಾ ಇದ್ದೀಯಾ? ಏನು ಸಂಕೋಚ ಪಡದೆ ನೇರವಾಗಿ ಕೇಳಿಬಿಡು.
ನೀವೇ ಇಷ್ಟು ಧೈರ್ಯದಿಂದ ಕೇಳ್ತಿರುವಾಗ ಹೇಳ್ತೀನಿ. ಅದು ಆದ್ರೆ
ಆದರೆ ಎಂಬ ಶಬ್ದವನ್ನು ಅರ್ಧಕ್ಕೆ ನಿಲ್ಲಿಸಿದೆ. ಏನು ಕೇಳಬೇಕಂತಿರ್ಬೇಕು ಕೇಳಿಬಿಡು ವಾಸಂತಿ.
ನೋಡಿ ಪ್ರಕಾಶ್, ಬಾಲ್ಯದಿಂದಲೂ ನಾವಿಬ್ಬರು ಜೊತೆಯಲ್ಲೇ ಓದ್ದೇರು. ಬಾಲ್ಯದಿಂದಲೂ ನಾನು ನಿಮ್ಮ ಮೇಲೆ ಮನಸ್ಸು ಮಾಡಿದ್ದೆ. ನಿಮ್ಮನ್ನೇ ಮದುವೆಯಾಗಬೇಕೆಂದು ತೀರ್ಮಾನ ಮಾಡಿದ್ದೇನೆ.
ವಾಸಂತಿ, ನೀನು ಹೊಡೆದಾಟ ಆಡ್ತಾ ಇದ್ದೀಯಾ? ನಿನ್ನ ಅಂತಸ್ತೇನು, ನನ್ನ ಅಂತಸ್ತೇನು? ನನ್ನ ನಿನ್ನ ಮದುವೆ ಈ ಜನ್ಮದಲ್ಲೇ ಸಾಧ್ಯವಿಲ್ಲ.
ನೋಡಿ ಪ್ರಕಾಶ್, ಸಾಧ್ಯವಿಲ್ಲದನ್ನು ಸಾಧಿಸಿ ತೋರಿಸುವುದೇ ಜಾಣತನ. ಇನ್ನು ಅಂತಸ್ತು, ಪ್ರೀತಿಗೆ ಯಾವ ಅಂತಸ್ತಿದೆ? ನಮ್ಮ ನಿಮ್ಮ ಪ್ರೀತಿ ಒಂದಾದ್ರೆ ಅದೇ ಒಂದು ಅಂತಸ್ತು.
ನೋಡು ವಾಸಂತಿ, ತಿಪ್ಪಿ ಎಂದಾದರೂ ಉಪ್ಪರಿಗೆ ಮೆಗೆರಲು ಸಾಧ್ಯವೇ? ಹಾಗೆ ನೀನು ಒಲಿದು ಬಂದರೂ ನಾನು ಬಯಸುವುದು ತಪ್ಪು. ಅದು ಇರಲಿ, ನಾನು ಒಪ್ಪಿದರೂ ನನ್ನ ತಂದೆ ಆಗ ನನ್ನ ಒಡ ಹುಟ್ಟಿದ ಅಣ್ಣ ಒಪ್ಪಬೇಕಲ್ಲ. ಅದು ಅಲ್ಲದೆ ಈ ಊರ ಅಗರ್ಭ ಶ್ರೀಮಂತ ಶಿವಪುತ್ರಪ್ಪನವರ ಮಗಳು ನೀನು, ಅದಕ್ಕೆ ನಿನ್ನ ತಂದೆ ಒಪ್ಪಬೇಕಲ್ಲ.
ನೋಡಿ, ನನ್ನ ತಂದೆಯವರನ್ನು ಒಪ್ಪಿಸುವ ಜವಾಬ್ದಾರಿ ನನಗಿರಲಿ, ನೀವು ಒಪ್ಪಿದ್ರೆ ಸಾಕು. ಒಂದು ವೇಳೆ ನೀವೇನಾದ್ರೂ ಒಪ್ಪದಿದ್ರೆ ಈ ವಾಸಂತಿ ಜೀವಂತ ಇರಲಾರಳು. ನೀವೇನಾದ್ರೂ ಒಪ್ತಿದ್ರೆ ನಾನು ಮಾತ್ರ ಬದುಕಿರೋದಿಲ್ಲ.
ವಾಸಂತಿ, ನನ್ನನ್ನು ಎಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿಸ್ತಾ ಇದ್ದೀಯ ನೋಡು ವಾಸಂತಿ. ನೀನು ಇಷ್ಟೊಂದು ಇಷ್ಟಪಟ್ಟು ಕೇಳ್ತಿದ್ದೀಯ ಅಂದ್ಮೇಲೆ ಆಯ್ತು ವಾಸಂತಿ.
ನೋಡಿ, ಬರೇ ಬಾಯಿ ಮಾತಿಂದ ಮಾತ್ರ ಹೇಳ್ಬಾರ್ದು, ನನಗೆ ಪ್ರಾಮಿಸ್ ಮಾಡಿ ಹೇಳಿ ಹಾಗೆ.
ಆಯ್ತು ವಾಸಂತಿ. ನೋಡು, ಒಂದು ಹೆಂಡಾಗಿ ನೀನೇ ಇಷ್ಟೊಂದು ಧೈರ್ಯ ಮಾಡ್ತಿದ್ದೀಯ ಅಂದ್ಮೇಲೆ ಗಂಡಸಾಗಿ ನಾನೆಷ್ಟು ಮಾಡಬಾರ್ದು?
ನೋಡಿ, ನೀವೇ ನನ್ನ ಮನದಿನಿಯ, ಯಾವತ್ತಿದ್ರು ನೀವೇ ನನ್ನ ರಾಜ ಈ ವಾಸಂತಿಗೆ.
ನೋಡು ವಾಸಂತಿ, ಆ ಕೃಷ್ಣೀಯ ತಟದಲ್ಲಿ ನಿಂತ್ಕೊಂಡು ಇಷ್ಟೊಂದು ಇಷ್ಟಪಟ್ಟು ಕೇಳ್ತಿದ್ಯಾ ನಿಮಗೆ, ಈ ಪ್ರಕಾಶ ಯಾವತ್ತಿದ್ದರೂ ನಿನ್ನವನೇ.
ಆಯ್ತು ಪ್ರಕಾಶ್, ಈ ಜೀವ ಇರೋವರೆಗೂ ಈ ನಿಮ್ಮ ಪ್ರೀತಿ ನನಗೆ ಶಾಶ್ವತವಾಗಿರಲಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ಯುಗಗಳು ಕಳೆದು ಉರುಳಿದರೂನು ನೀನೇ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ಯುಗಗಳು ಕಳೆದು ಉರುಳಿದರೂನು, ಯುಗಗಳು ಕಳೆದು ಉರುಳಿದರೂನು. Vasanthi, I love you. ನೀನೇ ನನ್ನ ಜೀವದ ಜ್ಯೋತಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆನು. ಪ್ರೀತಿಗಾಗಿ ಪ್ರಾಣ
ರಘುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ಆಹಾ ಓಹೋ ಆಹಾ ಓಹೋ. ರಕುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ. ಪ್ರೀತಿಸುವ ಭಯವೇಕೆ? ಇನ್ನು ಸ್ವಲ್ಪ ಹತ್ರ, ಇನ್ನು ಸ್ವಲ್ಪ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರೂನು, ಯುಗಗಳು ಕಳೆದು ಉರುಳಿದರೂನು, ನೀನೇ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ನಿನ್ನ ಕೈ ಬಿಡಲಾರೆ. ಲಾ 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 ಲಾ.
ಓಕೆ ಪ್ರಕಾಶ್, ನಾನೇನು ಬರ್ಲೆ? ಬಾಯ್.
ಬಾಯ್ ಬಾಯ್ ವಾಸಂತಿ, ಹೋಗಿ ಬಾ. ಓ, ನಾನು ತಪ್ಪು ಮಾಡಿದ್ದೇನೆಂದು ನನ್ನ ಆತ್ಮದಲ್ಲಿ ಹೆದರಿ ಹೇಳ್ತಿದ್ದಿಲ್ಲ. ಹೌದು, ನಾನು ಮಾಡಿದ್ದು ತಪ್ಪು. ಎತ್ತ ತಂದೆ ಒಡ ಹುಟ್ಟಿದ ಅಣ್ಣನಿಗೆ ಒಂದು ಮಾತು ಕೇಳದೆ ವಾಸಂತಿಗೆ ಮಾತು ಕೊಟ್ಟು ಎತ್ತವರಿಗೆ ದ್ರೋಹ ಮಾಡಿಬಿಟ್ಟೆ. ಮಾತು ಉಳಿಸಿಕೊಳ್ಳಲು ಒಡ ಹುಟ್ಟಿದವರಿಗೆ ದ್ರೋಹ ಮಾಡಿದೆಯಲ್ಲ. ಏನೇ ಆಗಲಿ, ಈ ವಾಸಂತಿ ಕೈ ಮಾತ್ರ ಬಿಡಬಾರದು. ಈ ಸಮಸ್ಯೆಯಿಂದ ಪಾರಾಗಬೇಕಾದ್ರೆ ನನ್ನ ಅತ್ತಿಗೆ ಗೌರಿಯನ್ನೇ ನಾನು ಕಾಣಬೇಕು. ನಾನಿನ್ನು ಬರ್ತೀನಿ.